ಭುಜಂಗ, ಈ ಮನೆಯ ಸುಣ್ಣ ಬಣ್ಣ ಮುಗೀತಾ?
ಸಂಪೂರ್ಣ ಮುಗಿಯಿತು ದಣಿ.
ಅಣ್ಣನವರು ಯಾವ ಕೆಲಸಕ್ಕೆ ಹೋಗಿದ್ದಾರೆ?
ಬಾಂಬೆ ಡಾನನ್ನವರ ಭೇಟಿಗೆ ಹೋಗಿದ್ದಾರೆ.
ಅವರ ಬೆಂಬಲಕ್ಕೆ ನೀನೇಕೆ ಹೋಗಲಿಲ್ಲ?
ಅಲ್ರಿ, ಸ್ವಂತ ಒಡ ಹುಟ್ಟಿ ತಮ್ಮನ ಬಿಟ್ಟೋಗ್ಯಾನ, ಇನ್ ನಮ್ದೇನ್ ಗುಮಾಸ್ತ ಕರ್ಕೊಂಡ್ ಹಿಡಿಕಂತಿರ್ತಾನ. ಏನ್ ಮಾತಾಡ್ತೀರಿ?
ಸರಿ, ಈ ವಾರದ ಆಳಿನ ಪಗಾರ ಸರಿ ಮಾಡು.
ಮಾಡಿ.
ನಮಸ್ಕಾರ ಸಣ್ಣದನಿಗೆ.
ಇಲ್ಲಿವರೆಗೆ ಏಕೆ ಬಂತು ನಿನ್ನ ನಮಸ್ಕಾರ?
ಅವಶ್ಯಕತೆ ಇದ್ದಾಗ ನಿನ್ನನ್ನು ಬಳಸಿಕೊಂಡು ಹಳಸಿದ ಅಂಬಲಿಯಾದ ಮೇಲೆ ಎಸೆಯಲು ಹೊಂಚು ಹಾಕಿದ್ದಾರೆ. ಅದನ್ನು ತಿಳಿಸಲು ಬಂದಿದ್ದೇನೆ.
ಬಸವಂತ, ನಿನಗೆ ಹುಚ್ಚು ಹಿಡಿದ ಅಥವಾ ಎಚ್ಚರ ತಪ್ಪಿ ಏನಾದರೂ ಮಾತನಾಡಲು ಹತ್ತಿಯೋ?
ನನಗೆ ಹುಚ್ಚು ಹಿಡಿದಿಲ್ಲ, ಎಚ್ಚರಿಕೆ ತಪ್ಪಿಲ್ಲ. ಆದರೆ ನೀನು ಯಾರು ಅಂತ ಎಚ್ಚರಿಸಲಿಕ್ಕೆ ಬಂದಿದ್ದೇನೆ.
ಬಸವಂತ, ನನ್ನ ಇತಿಹಾಸ ಬದಲಿಸುವ ನೀನು ಯಾರು?
ಖಾಸ ಖಾಸ ನಿನ್ನ ದೊಡ್ಡಪ್ಪನ ಮಗ ಬಸವಂತ, ಅಂದರೆ ನೀನು ನನ್ನ ತಮ್ಮ.
ಅಧಿಕಾರ ಇದ್ದಾಗ ಅನೇಕ ಜನರು ಬರುವಂತೆ, ಶ್ರೀಮಂತಿಕೆ ಬಂದಾಗ ಇವನೇ ನನ್ನ ಬಂಧು ಎಂಬಂತೆ ನೀನಾಡುವ ಮಾತನ್ನು ನೋಡಿ ನನಗೆ <laughs> ನಗು ಬರುತ್ತದೆ.
ಇದು ನಗು ವಿಷಯವಲ್ಲ ತಮ್ಮ. ನೀನು ನನ್ನ ಚಿಕ್ಕಪ್ಪ ಯಶವಂತನ ಮಗ, ಆ ಚಂದ್ರನ ತಮ್ಮನಲ್ಲ. ಅವನು ನಮ್ಮ ವಂಶದ ಹುಟ್ಟು ಕುಲ ವೈರಿ.
ಆದರ್ಶ ಸೋದರಲ್ಲಿ ವಿಷ ಬೆರೆಸಿ ನಮ್ಮ ನಮ್ಮಲ್ಲಿ ಕಲ ಹಚ್ಚಲು ಬಂದು ಯಾರು
ವಿಷ ಬರಿಸಲು ಬಂದಿಲ್ಲ ಶ್ರೀಕಾಂತ. ಖಾಸಾಯಿ ಕಾರ್ಖಾನೆಗೆ ನೂಕೋ ನಿನ್ನನ್ನು ಸತ್ಯ ಹೇಳಿ ರಕ್ಷಿಸಲು ಬಂದಿದ್ದೇನೆ. ಈ ಹಿಂದೆ ನೀನು ಮೂರು ತಿಂಗಳ ಮಗುವಿದ್ದಾಗ ನೂರ ಒಂದು ತೆಂಗಿನಕಾಯಿ ಒಡೆದು ಮನೆ ದೇವರಿಗೆ ದೀಟ ನಮಸ್ಕಾರ ಹಾಕಲು ನಿನ್ನ ಹೆತ್ತವರು ಕಾರಿನಲ್ಲಿ ಹೊರಟಾಗ ಆ ಕಿರಾತಕ ಚಂದ್ರಕಾಂತ ಲಾರಿಯಿಂದ ಆಕ್ಸಿಡೆಂಟ್ ಮಾಡಿಸಿ ಅವರನ್ನೆಲ್ಲ ಸಾಯಿಸಿ ನಿನ್ನ ಆಸ್ತಿ ಪಡೆದುಕೊಂಡ. ಕೂಸಾಗಿದ್ದ ನಿನ್ನನ್ನು ತಂದು ಜೋಪಾನ ಮಾಡಿದ. ಅವರನ್ನು ಅಲ್ಲೇ ಮಹಾಸರೋವರಕ್ಕೆ ಎಸೆದು ನಿನ್ನನ್ನು ಈ ವೃತ್ತಿಗೆ ಹಚ್ಚಿದ್ದಾನೆ. ದಯವಿಟ್ಟು ನನ್ನ ಮಾತನ್ನು ನಂಬು.
ಭುಜಂಗ, ದಾರಿ ತಪ್ಪಿ ಬಂದಿರುವ ಈ ಬುದ್ಧಿಗೇಡಿ ಬಸವಂತನಿಗೆ ಬುದ್ಧಿ ಕಲಿಸಿ ಹೊರಹಾಕು.
ನಿಲ್ಲು ಶ್ರೀಕಾಂತ, ನಿಲ್ಲು.
ಸಾಕು ಮಾಡು ನಿನ್ನ ಕಪಟ ನಾಟಕ. ಅವನು ಶ್ರೀಕಾಂತನಲ್ಲ, ಲಕ್ಷ್ಮೀಕಾಂತ.
ಅದು ನಿನ್ನ ಕೆಟ್ಟ ದಣಿ ಇಟ್ಟ ಹೆಸರು, ನಾವಿಟ್ಟ ಹೆಸರು ಶ್ರೀಕಾಂತ.
ಭುಜಂಗ, ನನಗೆ ಯಾಕೋ ಡೌಟ್ ಬರಕತ್ತಲ್ಲಪ್ಪ.
ಹೂ ಬೆಳೆಯುವ ಈ ಮನೆಯಲ್ಲಿ ಹಾವನ್ನು ಬಿಡಬೇಡ, ನಡೆ ಮನೆಯಿಂದ ಆಚೆ.
ಕರೆಕ್ಟ್. ಹೂವಾಗಿರುವ ನಿಮ್ಮ ಸಂಸಾರಕ್ಕೆ ಆ ಚಂದ್ರಕಾಂತ ಹಾವಾಗಿ ಬಂದು ಕಚ್ಚಿ ನಿಮ್ಮನ್ನೆಲ್ಲ ಮಚ್ಚ ಹಿಡಿಯಲು ಹಚ್ಚಿದ್ದಾನೆ. ನಾಚಿಕೆ ಬರುವುದಿಲ್ಲ ನಿಮ್ಮ ಜನ್ಮಕ್ಕೆ.
ಬಸವಂತ, ಅವನಂತೆ ನನಗೂ ಬುದ್ಧಿ ಕೆಡಿಸಾಕಿದೆಯಾ?
ಕೆಡುವುದೇನು? ಈ ತಿರುಪತಿಯನ್ನು ನೀನೇ ಒದ್ದು ಕೇಳು, ಅವನು ಯಾರಂತ ಹೇಳುತ್ತಾನೆ.
ತಿರುಪತಿ, ಈ ಬಸವಂತ ಒಂಥರ ಮೆಂಟಲ್ ಅಂತ ಕಾಣ್ತದೆ. ಈತ ನನಗೆ ಹುಳು ಬಿಡುತ್ತಿದ್ದಾನಲ್ಲ, ನಾನು ಯಾರು?
ಹೇಳಿದ್ದಾತ ನನ್ನ ಕೇಳಿದ್ರೆ ನಾನೇ ಅಂತ ಏನಂತ ಹೇಳ ತಮ್ಮ ಭುಜಂಗ?
ಮತ್ತೆ ನಿನ್ನನ್ನು ಒದ್ದು ಕೇಳಿದರೆ ನೀನು ನಿಜವನ್ನು ಹೇಳುತ್ತೀಯ ಅನ್ನನಲ್ಲ, ಅದಕ್ಕಾಗಿ ನಿನ್ನನ್ನು ಒದೆಯಬೇಕೆ? ನೀನು ನಿಜವಾಗಿ ನಾನು ಯಾರು ಅಂತ ಹೇಳ್ತೀಯೋ ಇಲ್ಲ ಆತ ಹೇಳಿದಾಗ ನಿನ್ನ ಒದ್ದು ಸಾಕು.
ಕೈ ಬಿಡ್ಲ ಭುಜಂಗ, ಎಲ್ಲತ್ತ ಹೇಳ್ತ. ನೀನೇನು ಸ್ವಲ್ಪ ಆಶಾನಲ್ಲ. ನಿಮ್ಮ ಅಪ್ಪ ಬಾಬುರಾವ್ ಅಂತ ಹೇಳಿ ಬೆಂಗಳೂರಿನಾಗ ಎರಡು ಬಾರ್, ಎರಡು ರೆಸ್ಟೋರೆಂಟ್, ಒಂದು ಫ್ಯಾಕ್ಟ್ರಿ, ಒಂದು ರಿಯಲ್ ಎಸ್ಟೇಟ್ ದಂಧೆ ಎಲ್ಲದ್ದು ನೆಡ್ಸ್ಕೊಂಡು ಹೈಫೈ ಆಗಿದ್ದ. ಒಂದಿನ ಈ ಚಂದ್ರಕಾಂತ್ ಹೋದ ಹೋದ ನಿಮ್ಮ ಅಪ್ಪ ನಿಮ್ಮ ಅವ್ಗ ರಾತ್ರಿ ವಿಷ ಹಾಕಿ ಬಂದು ನಿಮ್ ಕಂಪನಿ ಸೇರಿದವರಿಗೆಲ್ಲ ಬಾಬುರಾವನ ಸ್ವಂತ ಅವರಪ್ಪ ಹುಟ್ಟಿದ ತಮ್ಮ ಅಂತ ಹೇಳಿ ಅಲ್ಲಿ ಎಲ್ಲಂತ ಮಾಡ್ಕೊಂಡು ಇಲ್ಲಿ ಬಂದ.
ತಿರುಪತಿ, ಮುಂದೇನು ಮಾಡಿದ?
ಮುಂದೇನ್ ಮಾಡಿದ? ಅಲ್ಲಿಂದ ತಂದ್ರೆ ಶುಗರ್ ಫ್ಯಾಕ್ಟ್ರಿ ಕಟ್ಟಕ್ಕೆ ಇಪ್ಪತ್ತು ಕೋಟಿ ಹಾಕಿ.
ತಿರುಪತಿ, ಏನು ಹೇಳುತ್ತಿರುವೆ ನೀನು?
ಮತ್ತೇನಿಲ್ಲ, ನಿನ್ನ ಅನಾಥ ಹುಡುಗ ಅಂತ ಹೇಳಿ ತಂದು ಮಂತ್ರಿದ್ರಿಗೆ ಹೇಳಿ ತನ್ನ ಬಲಗೈ ಬಟ್ಟನ್ನು ಮಾಡ್ಕಂದ, ತನ್ನ ಕಾರ್ಯ ಸಿದ್ಧಿನೂ ಮಾಡ್ಕಂದ, ನಿನ್ನ ಆಸ್ತಿ ರೊಕ್ಕದಾಗ ಅವನ ಮೇಲೆ ಕಾಲ, ನೀನು ಬೀದಿ ಭಿಕಾರಿ.
ಈ ರೀತಿ ನನ್ನ ವಂಶ ನಿರ್ವಂಶ ಮಾಡಿ ನನ್ನಿಂದಲೇ ಇಷ್ಟೊಂದು ಆಸ್ತಿ ಸಂಪತ್ತು ನಿರ್ಮಾಣ ಮಾಡಿಕೊಂಡು ನನಗೆ ಅನಾಥ ಕೂತೊಂದು ಹೇಳುತ್ತಾನೆ. ಏ ಚಂದ್ರಕಾಂತ, ಲೇ ಮಗನ ಚಂದ್ರ, ನೀನೆಲ್ಲ ತೆರೆ ಮರೆಯಲ್ಲಿ ಅಡಿಗೆಕೊಂಡು ಕುಳಿತರು ನಾನಿನ್ನ ಪ್ರಾಣ ಇರದೆ ಬಿಡಲಾರೆ. ಎಲ್ಲೆಲ್ಲಿ?
ಹತ್ತು ನೋಡ್ರಪ್ಪ ಚಂದ್ರಗುಡಿ ಬೆಂಕಿ. ಹಿಂದ ರಾವಣ ಸೈನ್ಯ, ರಾವಣ ಸಾಮ್ರಾಜ್ಯನ ನಮ್ಮ ವಾನರ ಸೈನ್ಯ ಸುಟ್ಟಂಗ ಹಿಂದ ಆ ಚಂದ್ರಕಾಂತನ ಸಾಮ್ರಾಜ್ಯನ ಈ ಭುಜಂಗ ಒಂದ ಒಂದು ಕಡ್ಡಿಯಾಗ ಬೆಂಕಿ ಹಚ್ಚಿ ಸುಟ್ಟು ದಗ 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 ದಗ.
ಇದುವರೆಗೂ ನಾನು ಮಾಡುತ್ತಾ ಬಂದಿರುವ ನನ್ನ ಕಾರ್ಯಗಳೆಲ್ಲ ನನ್ನತ್ತ ಬರಸಾಗತೊಡಗಿದೆ. ಆದರೆ ಕೊನೆಗೆ ಈಗ ಉಳಿದಿರುವುದೊಂದೇ ದಾರಿ, ಕೊಲೆ. ಯಾರ? ನನ್ನ ತಮ್ಮನೆಂದು ನನ್ನ ಮನೆ ಸೇರಿದ ಆ ಲಕ್ಷ್ಮೀಕಾಂತನ ಕೊಲೆ. ಈಗಲೇ ಆ ಕಾರ್ಯ ಮಾಡಿ ನೂರ ಐವತ್ತು ಸುಂದರಿಯಲ್ಲಿ ನೂರು ಮಡಿ ಸುಂದರಿಯಾಗಿ ಬದುಕುವ ಆ ಭಾಗ್ಯಗಳನ್ನು ನನ್ನ ಎರಡನೇ ಸತಿ ಆಗಿಸಿಕೊಂಡು ಅವಳ ಎಲ್ಲ ಕೋಟ್ಯಾನು ಕೋಟಿ ಸಂಪತ್ತಿಗೆ ನಾನು ಒಡೆಯನಾದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಈಗ ಹೇಗೋ ಆ ಭಾಗ್ಯಳಿಗೆ ಇಲ್ಲಿಗೆ ಬರಲಿಕ್ಕೆ ಬಂದ ನಂತರ ಅವಳ ಮನವೊಲಿಸಿಕೊಂಡು ಅವಳ ಅಂಗ ಸೌಂದರ್ಯದ ಸುಖ ಭೋಗವನ್ನು ಅನುಭವಿಸಿ, ಅವಳಿಂದಲೇ ಅವಳ ಗಂಡನನ್ನು ಕೊಲೆ ಮಾಡಿಸಿ, ಅವಳ ಎಲ್ಲ ಚಕ್ಕ ಕೋಟೆಗೆ ಚಕ್ರಾಧಿಪತಿ ನಾನಾಗದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ.
ಈಗಲೇ ಬಂದೆ ಮಾವ. ಯಾಕೆ ಮಾವ ಇಷ್ಟು ಅರ್ಜೆಂಟಾಗಿ ನನ್ನನ್ನ ಬರೋಕ್ ಹೇಳಿದ್ದು?
ಬಹುದಿನಗಳ ನನ್ನ ಕನಸನ್ನು ನನಸಾಗಿಸಿ ನಿನ್ನನ್ನು ಹೊಸ ಜೀವನದ ಬದುಕಿನ ಬಂಡೆ ಕೂಡಿಸಿ ನಿನ್ನನ್ನು ಗುಣಗಾನ ಮಾಡಲೆಂದೇ ನಿನ್ನನ್ನು ಇಲ್ಲಿಗೆ ಕರೆದೆ.
ಮಾವ, ಏನ್ ಮಾವ ನಿಮ್ಮ ಈ ಮಾತಿನ ಅರ್ಥ?
ಅರ್ಥ ಅನರ್ಥಗಳ ಮಧ್ಯೆ ನೀ ವ್ಯರ್ಥ ಸಮಯದ ಕಳೆದರೆ ಒಡೆದ ಹೊತ್ತು ಕಳೆದ ಹೊತ್ತು ಮತ್ತಾವತ್ತು ಬಾರದು ಲಕ್ಷ್ಮಿ. ನೀನು ಸುಮ್ಮನೆ ಹಾರು ಹಕ್ಕಿಯಂತೆ ನನ್ನತ್ತ ಸಂಚರಿಸಿದೆ. ಹೊತ್ತೂರ ಒಡೆಯನಾದ ನಾನು ನಿನಗೆ ಒಡತಿಯ ಸ್ಥಾನವನ್ನೇ ಕಲ್ಪಿಸಿ.
ಮಾವ, ನಾನು ಒಬ್ಳು ನಿಮ್ಮ ತಮ್ಮನ ಹೆಂಡತಿ ಅನ್ನೋದು ನೆನ್ಪಿರ್ಲಿ.
ತಮ್ಮನ ಹೆಂಡತಿ? ಯಾರ ತಮ್ಮನ ಹೆಂಡತಿ ನೀನು? ನಿಜವಾಗಲೂ ನೀನು ನನ್ನ ತಮ್ಮನ ಹೆಂಡತಿಯಾಗಿದ್ದರೆ ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ. ಅವನು ನನ್ನ ತಮ್ಮನಲ್ಲ, ಅವನೊಬ್ಬ ಅನಾಥ ತಿರಕ.
ಮುಚ್ಚೋ ಬಾಯಿ, ನಿನ್ನ ಸ್ವಾರ್ಥಕ್ಕಾಗಿ ಸ್ವಂತ ತಮ್ಮನನ್ನ ತಿರ್ಕಾ ಅಂತ ಹೇಳ್ತಾ ಇದೆಯಲ್ಲ ನೋಡು, ಅವನು ನಿನ್ನ ತಮ್ಮ, ನಾನು ನಿನ್ನ ತಮ್ಮನ ಹೆಂಡತಿ, ಈ ಮನೆಯ ಸೊಸೆ.
ಸಾಧ್ಯವಿಲ್ಲ. ನನ್ನ ಸಾವಿಗಾಗಿ ನಾನು ಸಾಕಿ ಬೆಳೆಸಿದ ನಿನ್ನ ಗಂಡ ನನ್ನ ತಮ್ಮನಾಗಲಿಕ್ಕೆ ಸಾಧ್ಯವೇ?
ಹಾಗಾದ್ರೆ ಅವ್ರು ಯಾರು?
ಅವನು ಹೀಗಿದ್ದ ಬಸವಂತನ ಚಿಕ್ಕಪ್ಪನ ಮಗ. ನನ್ನಿಂದ ಕಾರು ಅಪಘಾತದಲ್ಲಿ ಅವನ ಹೆತ್ತವರು ಸತ್ತಾಗ ಭಿಕಾರಿಯಾದ ಇವನನ್ನು ನಾನು ತಂದು ಸಾಕಿ ಬೆಳೆಸಿದ್ದೇನೆ. ಅವನಿಗೆ ಒಂದು ಹುಲ್ಲು ಕಡ್ಡಿಯಷ್ಟು ಆಸ್ತಿ ಇಲ್ಲ ಅಂದ್ರೆ <laughs> ಇವನು ಹೇಗೆ ನನ್ನ ತಮ್ಮನಾಗುತ್ತಾನೆ?
ಏ
ಅದಕ್ಕಾಗಿ ನೀನು ಇದೆಲ್ಲವನ್ನು ಮರೆತು ನೀನು ನನ್ನೊಂದಿಗೆ ನನ್ನ ಆಗರದಲ್ಲಿ ನೆಲೆಯುತ್ತಾ ಬಾದರೆ ಬಹಳ ಆನಂದವಾಗುತ್ತದೆ.
ಏ ಮುಚ್ಚೋ ಬಾಯಿ, ಥು, ಪಾಪಿ, ನಿನ್ನ ಸ್ವಾರ್ಥಕ್ಕಾಗಿ ಜಮೀನ್ದಾರ ಮನೆತನಕ್ಕೆ ಮೋಸ ಮಾಡಿದ ಪಾಪಿ ಕಾಣೋ ನೀನು. ನೋಡು, ಈ ನಿನ್ನ ಆಸ್ತಿ ಐಶ್ವರ್ಯ ಕೇವಲ ನಾ ಮೆಟ್ಟು ಹರಕು ಮೆಟ್ಟಿಗೆ ಸಮಾನ. ನೋಡು, ನೀನು ಇಂಥವನು ಅಂತ ಮೊದಲೇ ಗೊತ್ತಿದ್ರೆ ನನ್ನ ಅಣ್ಣ ಭೈರನಿಗೆ ಹೇಳಿ ಈ ನಿನ್ನ ಮೈ ಚರ್ಮವನ್ನ ಸುಲಿಸಿ ಈ ನಿನ್ನ ರುಂಡವನ್ನ ಕತ್ತರಿಸಿ ಆ ಚಾಮುಂಡೇಶ್ವರಿ ಪಾದಕ್ಕೆ ಸಮರ್ಪಿಸ್ತಾ ಇದೆ. ಆದ್ರೆ
ಏ ಭಾಗ್ಯ, ವಾದ ವಿವಾದ ಕೇಳದ ನಿನ್ನ ಜೀವನ ಬರಡಾಗಿಸಿಕೊಳ್ಳಬೇಡ ಭಾಗ್ಯ. ಇಂದು ಈಗಲೂ ನನ್ನ ಕೈಯಲ್ಲಿ ಹತನಾಗಿ ಪಿತಳ ಪಾದ ಸೇರುವ ನಿನ್ನ ಗಂಡನ ನಂಬಿ ನೀ ರಂಡೆಯಾಗಿ ಬಾಳಬೇಡ ನನ್ನ ಎದುರಿನಲ್ಲಿ.
ಏ
ಕೈ ಮಾಡಿದರೆ ಕೈ ಆಸವನ್ನ ತರವಲ್ಲ ಈ ಛಲಗಾರನ ಕೈ ಹಿಡಿದು ನಲಿ ನಲಿಯುತ್ತ ಬಾಳು ನನ್ನ ಆಗರದಲ್ಲಿ.
ಮುಚ್ಚ ಬಾಯಿ. ಅಂದು ತಾಂಬಲವನ್ನ ಹಿಡಿದು ಬಂದು ನೀನು ನನ್ನ ತಮ್ಮನ ಹೆಂಡತಿ, ನೀನು ನನ್ನ ಮನೆಯ ಸೊಸೆ ಅಂತ ತುಂಬಿಸ್ಕೊಂಡು ಈ ರೀತಿ ನಾಯಿಯಂತೆ ವರ್ತನೆ ಮಾಡಿದ್ರೆ ಈ ನಿನ್ನ ಬಾಯಿಗೆ ಬರೆ ಹಾಕ್ಬೇಕಾಗುತ್ತೆ. ಎಚ್ಚರ.
ನನಗೆ ಎಚ್ಚರ? ಏ, ನನಗೆ ಎಚ್ಚರಿಸುವ ಹುಚ್ಚು ಮುಂದೆ ನಾನೀಗ ನಿನ್ನನ್ನು ಕಚ್ಚೆ ಬಿಡದೆ ಬಾರಲೇ.
ಏನ ಏನದು ನಿನ್ನ ಹೇಸಿ ವರ್ತನೆ?
ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ ತಮ್ಮ, ನನ್ನ ಪಾದ ಕಾಪಾಡಿದೆ. ಕಾಮಾತುರಳಾದ ಇವಳು ಛೆ! ಹೇಗೆ ಹೇಳಲಿ ತಮ್ಮ ನನ್ನ ಬಾಯಿಂದ?
ಸ್ವಾಮಿ, ಇವರ ಮಾತನ್ನ ನಂಬೇಡಿ. ಅವನೊಬ್ಬ ಮೋಸಗಾರ, ನಯವಂಚಕ. ನೋಡಿ, ಮೋಸದಿಂದ ನನಗೆ ಈ ತೋಟದಕ್ಕೆ ಬರೋದಕ್ಕೆ ಹೇಳಿ ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಮುಂದಾಗಿದ್ದಾನೆ.
ಅಯ್ಯೋ ರಾಮ ರಾಮ, ತಮ್ಮನ ಹೆಂಡತಿ ನನಗೆ ಮಗಳ ಸಮಾನ. ತಮ್ಮ, ಈ ಮಾತಿನಲ್ಲಿ ನಿನಗೆ ನಂಬಿಕೆ ಇಲ್ಲದಿದ್ದರೆ ನನ್ನನ್ನು ಕೊಂದು ಬಿಡು ತಮ್ಮ, ನನ್ನನ್ನು ಕೊಂದು ಬಿಡು.
ಏನೇ ಗಂಡನನ್ನು ಮರೆತು ದೇವರಂತ ನನ್ನನ್ನು ರತಿಯಾಟಕ್ಕೆ ಕರೆತಂದಿ ಯಾವ ನಿರ್ವಂಚನೆ?
ನಿಲ್ಲು ಲಕ್ಷ್ಮೀಕಾಂತ, ಭಾಗ್ಯಶ್ರೀ ಮೇಲೆ ಎತ್ತಿದ ಕೈಯನ್ನು ನಿನಗೆ ಕೆಳಗಿಸುತ್ತಿದ್ದರೆ ಆ ನಿನಗೆ ಎತ್ತಿದ ಕೈಯಲ್ಲೇ ಕತ್ತರಿಸಬೇಕಾಗುತ್ತದೆ. ಎಚ್ಚರ!
ನನ್ನ ವಿಷಯದಲ್ಲಿ ಬಂದ ನೀನ್ಯಾವಳೇ ಬೇವರ್ಸಿ?
ಸತ್ಯ ಸಂಗತಿಯನ್ನು ನಿನಗೆ ತಿಳಿಸಿ ನಿಮ್ಮಣ್ಣನ ಆಯಸ್ಸು ನಿರ್ಣಯಿಸಿ ಹೋಗಲು ಬಂದ ನಾನು ಬ್ರಹ್ಮಶ್ರೀ. ಏನೋ ಗೋಮತ ಅಗ್ರ ಚಂದ್ರಕಾಂತ, ನಿನ್ನ ತಮ್ಮನೆದುರಿಗೆ ಸುಳ್ಳು ನಟನೆ ಮಾಡಿ ನಿನ್ನ ತಪ್ಪು ಮುಚ್ಚಿಕೊಂಡು ಈ ಅಬಲೆಯ ಮಾನಹರಾಜು ಮಾಡ್ತೀಯ? ಇವಳೇ ನಿನ್ನನ್ನು ಬಲಾತ್ಕರಿಸಲು ಬಂದವಳೆ?
ಹೌದು ಹೌದು,
ಹಾಗಾದರೆ ಈ ಲಕ್ಷ್ಮೀಕಾಂತ ನಿನ್ನ ತಮ್ಮನೇ?
ಅಲ್ಲ ಅಂತ ಯಾವ ಮುಟ್ಟಾಳನ್ ಮಗ ಹೇಳ್ತಾನೆ.
ಆಯ್ತು ಲಕ್ಷ್ಮೀಕಾಂತ, ನೀನು ನಿಜವಾದ ಸತ್ಯವನ್ನೇ ಅರಿಯಬೇಕಾದರೆ ಆ ಗಿಡದಲ್ಲಿದ್ದ ಮೊಬೈಲ್ ಬಿಚ್ಚಿಕೊಂಡು ಬಾ. ಅದು ನಡೆದದ್ದೆಲ್ಲವನ್ನು ರೆಕಾರ್ಡಿಂಗ್ ಮಾಡಿಕೊಂಡಿದ್ದೆ. ಆಮೇಲೆ ನಿನಗೆ ತಿಳಿಯುತ್ತದೆ ಸತ್ಯ ಅಸತ್ಯ ಯಾವುದೆಂದು.
ಏ ಚಂದ್ರಕಾಂತ,
ತಮ್ಮ, ನಂಬಿದ ತಮ್ಮ, ಇದರಲ್ಲೇನೋ ಮೋಸವಿದೆ.
ಲೇ ಮಗನೇ ಚಂದ್ರಕಾಂತ, ಈ ರೀತಿ ಬದಲಾಯಿಸಿದ ನಿನ್ನ ವಾಕ್ಪದ್ಧತಿಯನ್ನು ತಮ್ಮನೆಲ್ಲ ಎಂದು ಹೇಳಿ ನನ್ನ ಸಾಕ್ಷಿ ಶಿರೋಮಣಿಯನ್ನು ಬಲಾತ್ಕರಿಸಲು ಹೋದ ಯಾಕಟಕ ನಿನ್ನ ಜೀವ ತೆಗೆದೆ ನಾ ಬಿಡಲಾರೆ.
ಏ, ನನ್ನೊಂದಿಗೆ ನಿನ್ನ ಯುದ್ಧವೇ?
ಲೆಕ್ಕವಿಲ್ಲದಷ್ಟು ನರರ ಶಿರವನ್ನೆರೆದು ನರಹಂತಕನಾಗಿ ನರಿತರ ಗುಂಡಿ ತುಂಬಿಸಿಕೊಂಡು ಬಂಡೆಯ ಮೇಲೆ ನಿಂತು ಬಡವರ ರಕ್ತಕ್ಕಾಗಿ ಕೂಗುವೆ ಆ ಮಗನೇ. ಹದಿನೆಂಟು ವರ್ಷಗಳಿಂದ ಹಲ್ಮಸಿಸಿಕೊಂಡಿರುವ ಈ ಭದ್ರ ಇದೇ ಗುಂಡಿಯಿಂದ ನಿನ್ನ ಅಡ್ಡಗಟ್ಟಿ ನಿನ್ನ ಕೆಟ್ಟ ರಕ್ತವನ್ನೇ ನಾನು ಕುಡಿದಾಕ್ತೇನೆ. ಜೈ ಬಜರಂಗಬಲಿ.
ಪ್ರಾಣದ ಬೆಲೆ ಈಗ ಗೊತ್ತಾಯ್ತಲೇ ಕಟಕ ನಿನಗೆ.
ನಿಲ್ಲು ಮಾಮ. ಆವೇಶದಿಂದ ಅಬ್ಬರಿಸಿ ಬಂದ ಈ ಹೆಸರ ಹುಲಿ ಇವನ ನೆತ್ತರವನ್ನ ನೆಕ್ಕಬೇಕೆಂದು ಅಣ್ಣನ ಆಜ್ಞೆ ಪಡೆದು ಪ್ರತಿಜ್ಞೆ ಮಾಡಿದೆ ಅಂದಾಗ ಈ ಬೆಂಕಿ ನಂದು. ಏಕೆಂದರೆ ಸೀತಾ ಸಾವಿತ್ರಿ ಎನಿಸಿಕೊಂಡ ನನ್ನ ಅತ್ತಿಗೆ ಪ್ರಾಣ ತೆಗೆದು ನನ್ನ ತಂಗಿಯ ಸಂಪತ್ತು ಪಡೆದ ಇವನ ಪ್ರಾಣ ನನ್ನ ಕೈಯಿಂದಲೇ ಆಗಬೇಕಾಗಿದೆ. ಲೇ ಮಗನ ಚಂದ್ರಕಾಂತ, ನನ್ನ ಅತ್ತಿಗೆ ಸೆರಗನ್ನು ಮುಟ್ಟಿದ ಕೈ ಇದೇನ ಮಗನೇ? ಜೈ.
ಅಮ್ಮ ಎಂದು ನನ್ನಮ್ಮನ ಲೇಪ ಮಾಡಿದೆಯಾ ಮಗನೇ? ಅನುಭವಿಸಿಕೊಳ್ಳಿ ನಿನ್ನ ಪ್ರಾಣವನ್ನು.
ಈ ಈ ಜಗವನ್ನೇ ಮಬ್ಬರಿಸಿದ ಈ ದನದ ಈ ತಡೆ ಮಾಮ, ಮಾತೃದೇವೋಭವ ಎನ್ನುವ ಈ ನಮ್ಮ ಭರತ ಭೂಮಿಯಲ್ಲಿ ಹೆಣ್ಣೇ ಜಗದ ಕಣ್ಣೆಂಬುದು ಮರೆತು ತಾಯಿ ಗಂಡತನ ಮಾಡುವ ಇಂಥ ಬಂಡರಿಂದ ಭೂತಾಯಿ ದಣಿದು ಬಾಯಾರಿಕೆ ಮಾಡಿಕೊಂಡಿದ್ದಾಳೆ. ಈ ತಾಯಿಯ ತಾಪ ಹಿಂಗಬೇಕಾದರೆ ಈ ಚಂದ್ರಕಾಂತನ ರಕ್ತ ಈ ಭೂಮಿಗೆ ಚೆಲ್ಲಲೇಬೇಕು. ಇದೇ ಅಣ್ಣನ ಆಜ್ಞೆ.
ಅಣ್ಣ, ನಾನೇ ಬಲಿ ತೆಗೆದುಕೊಳ್ಳಬೇಕೆಂಬ ಈ ಬೇಟೆಯನ್ನು ನೀನು ಬಲಿ ತೆಗೆದುಕೊಂಡು ಬಿಟ್ಟೆಯಾ? ಇದು ನನ್ನ ಬೇಟೆಯಾಗಿತ್ತು.
ನಿನಗೆ ನೆರಳು ಕೊಟ್ಟ ಈ ವೃಕ್ಷ ನಿನ್ನ ಬೇಟೆ.
ಹೌದಣ್ಣ, ಈ ಕಡುಕ ನನಗೆ ಕಣ್ಣ ಮುಚ್ಚಾಲೆ ಆಟ ಆಡಿ ನನ್ನ ವಂಶ ನಿರ್ವಂಶ ಮಾಡಿದ್ದಾನೆ. ಈ ಸತ್ತ ಶವ ಕಡಿದಾದರೂ ನನ್ನ ಆತ್ಮಶಾಂತಿ ಮಾಡಿಕೊಳ್ಳುವೆ. ಹಾ, ಇಲ್ಲಿ ತಾ ಕೊಡಲಿ.
ಎಲ್ಲಿ ಯಾರು ಕದಲಬೇಡಿ. ಚಂದ್ರಕಾಂತಪ್ಪನ ಕೊಂದರ್ನ ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದೇವೆ.
ಆಯ್ತು ಸರ್, ಈತನ ಕೊಲೆ ನಾನೇ ಮಾಡಿದ್ದೇನೆ.
ಇಲ್ಲ ಸರ್, ಈತ ಸುಳ್ಳು ಹೇಳುತ್ತಿದ್ದಾನೆ. ಈ ಕೊಲೆ ನಾನು ಮಾಡುತ್ತೇನೆ, ನನ್ನನ್ನು ಅರೆಸ್ಟ್ ಮಾಡಿ.
ಇಲ್ಲ ಸರ್, ಇವರಿಬ್ಬರು ಸುಳ್ಳು ಹೇಳುತ್ತಿದ್ದಾರೆ.
ಈ ಕೊಲೆ ನಾನು ಮಾಡಿದ್ದೇನೆ. ನೋಡಿಲ್ಲ, ಇವನ ರುಂಡ ಕತ್ತರಿಸಿದ ಕೊಡಲಿ ನನ್ನ ಕೈಯಲ್ಲೇ ಇದೆ. ನನ್ನನ್ನು ರೆಸ್ಟ್ ಮಾಡಿ.
ಭುಜಂಗ,
ಇವನೊಂದಿಗೆ ಸೇರಿ ನಾನು ಮಾಡಿದ ಪಾಪ ಪರಿಹಾರವಾಗಿ ಮುಕ್ತಿ ಸಿಗಬೇಕಾದರೆ ನಾನು ಜೈಲಿಗೆ ಹೋಗಲೇಬೇಕು, ಇದನ್ನು ಅನುಭವಿಸಲೇಬೇಕು. ಸರ್, ನನಗೆ ಕೋಳಾಕಿ.
ಪಿ ಸಿ ಪೋಸ್ಟ್ ಮಾರ್ಟಮ್ ಮಾಡಿ ಬಾಡಿ ಚಂದ್ರಕಾಂತಪ್ಪನ್ನ ಈ ಭುಜಂಗನ್ನ ಎಳ್ಕೊಂಡ್ ಬಾ ಇಲ್ಲಿ ರೆಕಾರ್ಡಿಂಗ್ ಸ್ಟೇಷನ್ ಹಾಕ್ಯಾರ. ಹೋಗ್ಯತ್ ಬಾರ್ ಬಾಡಿ ಎಲ್ಲ ನಾಲ್ಕು ಮಂದಿ ಅದೊಂದ್ಗ್ಯಾರ.
ಭದ್ರ, ಏನಿದೆಲ್ಲ?
ಜಗವನ್ನೇ ಮಗ್ಗೊಳಿಸಿದ ಈತನನ್ನು ಕೊಂದು ಶಾಂತನಾಗಿದ್ದೇನೆ. ಬನ್ನಿ ಮನೆಗೆ ಹೋಗೋಣ.
ಮಾವ, ಇಲ್ಲಿವರೆಗೆ ನಾ ಮಾಡಿದ ತಪ್ಪನ್ನು ಕ್ಷಮಿಸಿ ನನಗೆ ಆಶೀರ್ವದಿಸಿ.
ಹೌದಣ್ಣ,
ಕ್ಷಮಿಸುತ್ತೇನೆ ಅನ್ನೋವರೆಗೂ ನಾನು ನಿಮ್ಮ ನಿನ್ನ ಪಾದ ಮುಟ್ಟೋದಿಲ್ಲ ಮಾವ.
ಹೌದಣ್ಣ, ಅವರನ್ನ ಕ್ಷಮಿಸ್ಬಿಡು.
ಹೌದು ಹೌದು, ತಿಳಿದು ತಿಳಿದು ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ, ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆ ಇದೆ. ತಿಳಿಯದೆ ಮಾಡಿದ ಇವರ ತಪ್ಪನ್ನು ಕ್ಷಮಿಸಿ ಬಿಡ್ರಿ.
ಕ್ಷಮಿಸಿದ್ದೇನೆ. ಆದರೆ ಒಂದು ಮಾತು ನೆನಪಿರಲಿ, ನೂರ ಒಂದು ಮುತ್ತೈದರ ಪಾದ ಪಾದ ಪೂಜೆ ಮಾಡಿ ಅವರ ಆಶೀರ್ವಾದ ಪಡೆದುಕೊಂಡು ನೀ ಮಾಡಿದ ಪಾಪ ಪರಿಹಾರ ಮಾಡಿಕೊಂಡು ನನ್ನ ಮನೆಗೆ ಕಾಲಿಡು. ಇದೇ ಈ ಅಣ್ಣನ ಆಜ್ಞೆ.
ಹಾಗೆ ಆಗಲಿ ಮಾವ.
ಎಲ್ಲರಿಗೂ ಮಂಗಳ ಮೂರ್ತಿ ಹಾಡುವ ಮುಖಾಂತರ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ನಾಟಕಕ್ಕೆ ಸಹಕರಿಸಿದ ಹುಲ್ಲತ್ತಿ ಸರ್ವ ಗ್ರಾಮಸ್ಥರಿಗೂ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಅನಂತ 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 ಕೋಟಿ ಕೋಟಿ ಧನ್ಯವಾದಗಳು.
ಏ ಅಣ್ಣ, ಏ ಅಣ್ಣ, ಏ ಅಣ್ಣಗಳ ಸೈಡ್ ಬರ್ರಿ ಒಂದೀಟ ಅವ್ರು. ಏ ಅಣ್ಣ, ಏ ಅಣ್ಣ.
ನಮೋ ಅಡವಿ ಬಸವೇಶ್ವರ ಕಾಯೋ.
ನಮೋ ಅಡವಿ ಬಸವೇಶ್ವರ, ನೀ ಕಾಯೋ ಕರುಣಾ ಸಾಗರ. ಹುಲ್ಲತ್ತಿಯ ಬಾಲರ ಕಳೆ ನೀಡೋ ಅಭಯದಾನ. ಹುಲ್ಲತ್ತಿಯ ಬಾಲಕ ಕಳೆ ನೀಡೋ ಅಭಯದಾನ.
ಏನ ಏನ ಏನ?
ನಿನ್ನ ನಾಮದಿ ನಾಟ್ಯ ಸಂಘವು ಬೆಳೆಯಲಿ ಉಳಿಯಲಿ ದೇವಾ. ನಿನ್ನ ನಾಮದಿ ನಾಟ್ಯ ಸಂಘವು ಬೆಳೆಯಲಿ ಉಳಿಯಲಿ ದೇವಾ. ಬೆಳೆಯಲಿ ಉಳಿಯಲಿ ದೇವಾ. ಬೆಳೆಯಲಿ ಉಳಿಯಲಿ ದೇವಾ.
ಜೈ
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ.
ಜನ
ವಂದೇ ವಂದೇ.
ಜನ ಮೆಚ್ಚಿದ ಜಮೀನ್ ಜಮೀನ್ದಾರಿಗೆ, ಜನ ಮೆಚ್ಚಿದ ಜಮೀನ್ದಾರಿಗೆ, ಮಣ್ಣಿನ ಮಕ್ಕಳಿಗೆ, ಮಣ್ಣಿನ ಮಕ್ಕಳಿಗೆ.
ಜೈ ರಂಗಭೂಮಿ. ರಂಗಭೂಮಿ ಉಳಿಸಿ, ಬೆಳೆಸಿ, ಹರಸಿ, ಹಾರೈಸಿ. ಯಾಕಂದ್ರ ಅನೇಕ ನಾಟಕ, ಬಯಲಾಟ, ಯಕ್ಷಗಾನ ಮಾಡಿ ಎಂತೆಂಥ ಕಲಾವಿದರು ಸಿನಿಮಾ ನಟರಾಗ್ಯಾರೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಾರೆ. ಹಾಗಾಗಿ ಗ್ರಾಮ ಗ್ರಾಮಗಳಲ್ಲಿ ರಂಗಭೂಮಿಯನ್ನು ಉಳಿಸಿ, ಬೆಳೆಸಿ, ಹರಸಿ, ಹಾರೈಸಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಸದಾ ನಮ್ಮ ಮೇಲೆ, ಹುಲ್ಲತ್ತಿ ಗ್ರಾಮದ ಮೇಲೆ ಹೀಗೆ ಇರಲಿ ಎಂದು ಅನಂತ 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 ಧನ್ಯವಾದಗಳು.
ಈಗ ಸಮಸ್ತ ಜನತೆಗೆ ಒಂದು ವಿನಂತಿ, ಬಡವರ ಮಕ್ಕಳಾಗ್ಲಿ ಅಥವಾ ರೈತರ ಮಕ್ಕಳಾಗ್ಲಿ ಅವರಿಗೆ ಹೆಣ್ಣು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.